ನಮಸ್ಕಾರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಂತ ಸರಾಮಯ್ಯ ಸೇಂದ್ರೆ ವೇದಿಕೆಯಲ್ಲಿರುವಂತಹ ಎಲ್ಲ ಗೌರವ ನಮ್ಮ ಪಕ್ಷದ ಕಾರ್ಯದರ್ಶಿಗಳೇ ಪದಾಧಿಕಾರಿಗಳೇ ಮಂತ್ರಿಗಳೇ ಶಾಸಕನಿದ್ದಾರೆ ಮಾಜಿ ಶಾಸಕರೇ ಕಾರ್ಯಕರ್ತರೇ بلا কংগ্রেস అధ్యక్షుడు బ్లా কংগ্রেস అధ్యక్షుడు ಸ್ನೇಹ ನೆಹರು ಅವರು ಗುರಿಯುತಿ ಆಚರಣ ಮಾಡುತ್ತಿದ್ದರು ನೆಹರು ಅವರು ಇಷ್ಟೇ ಕಾಂಗ್ರೆಸ್ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಸ್ಪೂರ್ತಿ ಈ ದೇಶಕ್ಕೆ ನಾವೆಲ್ಲ ಸಂವಿಧಾನದ ಅಡಿಯಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಫೌಂಡೇಶನ್ ಹಾಕಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ಇಡೀ ದೇಶಕ್ಕೆ ನೆಹರೂ ಅನ್ನೋದನ್ನ ಯಾರು ಕೂಡ ಇತಿಹಾಸವನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಬಿಜೆಪಿಯವರು ಒಬ್ಬ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ನೆಹರು ಮಾಡ ಹೆಸರನ್ನ ತೆಗಿಬೇಕು ಇತಿಹಾಸದಲ್ಲಿ ಅಂತೇಳಿ ಇನ್ನು ಎರಡು ಮೂರು ಜನ್ಮ ಎದುರು ಕೂಡ ಆ ನೆಹರೂರವರ ಸಾಧನೆಯನ್ನ ಅವರ ಬದುಕು ಈ ದೇಶಕ್ಕೆ ಕೊಟ್ಟಂತ ಫೌಂಡೇಶನ್ ಯಾವ್ದು ಕೂಡ ತೆಗೆದು ಸಾಧ್ಯ ಇಲ್ಲ ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಿ ನಾನು ಮೊನ್ನೆ ರಾಜೀವ್ ಗಾಂಧಿ ವಿಚಾರ ಮಾತಾಡಬೇಕಾದ್ರೆ ಒಂದು ವಿಚಾರ ಹೇಳಿದೆ ಸ್ಥಳೀಯ ಸಂಸ್ಥೆಗಳ ವಿಚಾರದಲ್ಲಿ ನೀವೆಲ್ಲ ಕಾರ್ಯಕರ್ತರು ರಾಜೀವ್ ಗಾಂಧಿ ಯಾಕೆ ಸೆವೆಂಟಿ ಥರ್ಡ್ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ತಂದ್ರು ಅಂತ ಹೇಳಿ ಕೆಲವು ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದೆ ಹಂಗೆ ನೀವೆಲ್ಲ ಗಮನ ಇಟ್ಕೊಳ್ಬೇಕು ನೆಹೂರ್ ಸ್ವತಂತ್ರ ಸಂಗ್ರಾಮದ ಪೂರ್ವದಲ್ಲೂ ಕೂಡ ಹಲವಾರು ಮುನ್ಸಿಪಾಲ್ಟಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದರು ಅಂದ್ರೆ ಮುನ್ಸಿಪಾಲಟಿಯ ಸದಸ್ಯರಾಗಿದ್ದವರು ಹೋರಾಟವನ್ನು ಮಾಡಿಕೊಂಡು ಈ ದೇಶದ ಸ್ವಾತಂತ್ರ್ಯ ಹೋರಾಟ ಮಾಡಿ ಜೈಲಿಗೆ ಹೋಗಿ ಆಮೇಲೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅವರು ಕೆಲಸ ಮಾಡಿ ಪ್ರತಿ ರಾಜ್ಯದಲ್ಲೂ ಕೂಡ ಅವ್ರದೇ ಆದಂತ ಸಾಕ್ಷಿ ಗುಡ್ಡಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ನಾವು ಇವತ್ತು ಅವ್ರು ಸರ್ಕಾರಗಳು ಮುಚ್ಕೊಂಡು ಬರ್ತಾ ಇವತ್ತು ಎಲ್ ಇರ್ಬೋದು ಎಚ್ಎಫ್ ಟಿ ಇರ್ಬೋದು ಇರ್ಬೋದು ಯಾವ್ದಾದ್ರು ಈ ಸಂಸ್ಥೆಗಳನ್ನ ನೀವೆಲ್ಲ ನೋಡ್ತಾ ಇದ್ರಿ ಬೆಂಗಳೂರು ನಗರದಲ್ಲೇ ಬೇರೆ ಕಡೆ ಬೇಡ ನಿಮ್ ಕಣ್ಗೆ ಎಚ್ ಎಲ್ ನಿಮ್ ಕಣ್ ಕಾಣ್ತಾ ಇದೆ ಐ ನಿಮ್ ಕಣ್ ಕಾಣ್ತಾ ಇದೆ ಬಿ ಎಚ್ ಎ ನಿಮ್ ಕಣ್ ಕಾಣ್ತಾ ಇದೆ ಇದೆ ಈ ನಮ್ಮ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇದೆ ಕಾಲದಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ದೇಶಕ್ಕೆ ಬಡತನ ಬರಬಾರದು ಅನ್ನೋ ದೃಷ್ಟಿಯಿಂದ ಆವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಎಲ್ಲ ವರ್ಗದ ಜನರಿಗೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರದು ನಮ್ಮ ಮೇಲೆ ನಾವು ಡಿಪೆಂಡ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದನ್ನೆಲ್ಲ ಪ್ರಾರಂಭವನ್ನ ಮಾಡಿದ್ರು ಈಗ ಅವತ್ತು ಮಾಡಿದಂತ ಆಸ್ತಿಗಳನ್ನು ಇವತ್ತು ಮಾರ್ಕೊಂಡು ಇವತ್ತು ರಾಜ್ಯ ರಾಷ್ಟ್ರಗಳು ಇವತ್ತು ಬೇಕಾದಷ್ಟು ಅದರಿಂದ ಲಾಭವನ್ನ ಪಡ್ಕೊಂಡು ಬರ್ತಾ ಇದೆ ಅಂದ್ರೆ ಉದ್ದೇಶ ಒಂದು ಯಾವ ದಿಕ್ಕಿನಲ್ಲಿ ಈ ದೇಶವನ್ನು ತೆಗೆದುಕೊಂಡು ಹೋಗ್ಬೇಕು ಈಗ ನಾವು ಪ್ರಜಾಪ್ರಭುತ್ವ ಮಾತಾಡ್ತಾ ಇದ್ದೀವಿ ಅಂಬೇಡ್ಕರ್ ಅವ್ರನ್ನ ಅದಕ್ಕೆ ಅಧ್ಯಕ್ಷ ಮಾಡಿ ಪ್ರಜಾಪ್ರಭುತ್ವ ತಂದು ಗಣರಾಜ್ಯೋತ್ಸವಕ್ಕೆ ಒಂದು ಫೌಂಡೇಶನ್ ಹಾಕಿ ತ್ರಿವರ್ಣ ಧ್ವಜ ಇಂದ ಹಿಡಿದು ನಮ್ಮ ಸಂವಿಧಾನದಿಂದ ಹಿಡಿದು ಗಣರಾಜ್ಯ ಇಂದ ಹಿಡಿದು ಎಲ್ಲ ಕೂಡ ಅವತ್ತು ಅವರು ಹಾಕೊಟ್ಟದ್ದನ್ನ ನಾವು ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಹೆಣ್ಮಕ್ಕಳ ಬಗ್ಗೆ ಅವ್ರಿಗೆ ವಿಶೇಷವಾದಂತ ಗೌರವ ಅವ್ರು ಹೇಳಿದ್ರೆ ಹೆಣ್ಮಕ್ಕಳು ಸುಖವಾಗಿದ್ರೆ ಮಹಿಳೆಯರು ಸಂತೋಷವಾಗಿದ್ರೆ ದೇಶ ಸಂತೋಷವಾಗಿರ್ತದೆ ಅಂತೇಳಿ ಅವರು ಆ ಮಾತನ್ನ ಕೂಡ ಅವ್ರು ಹೇಳಿದ್ರು ಹಾಗೆ ನಾವು ಕೂಡ ನಮ್ಮ ಸರ್ಕಾರ ಕೂಡ ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಆ ಹೆಣ್ಮಕ್ಳು ಶಕ್ತಿಶಾಲಿಯಾಗಿರ್ಬೇಕು ಕುಟುಂಬ ಚೆನ್ನಾಗಿದ್ರೆ ಊರು ಚೆನ್ನಾಗಿರ್ತದೆ ಮನೆ ಚೆನ್ನಾಗಿರ್ತದೆ ಅಂತ ಹೇಳಿ ನಾವು ಕೂಡ ಹೆಣ್ಮಕ್ಳಿಗೆ ಅನುಕೂಲ ಆಗ್ತದೆ ಅಂತೇಳಿ ಈ ನಮ್ಮ ಐದು ಗ್ಯಾರಂಟಿಗಳಲ್ಲಿ ನಾಲ್ಕು ಗ್ಯಾರಂಟಿಗಳು ನೇರವಾಗಿ ಹೆಣ್ಮಕ್ಕಳಿಗೆ ಅವರ ಕೈಗೆ ಅವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುವಂತ ಕೆಲಸವನ್ನು ಕೂಡ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಇವತ್ತು ನೆಹರು ಹುಟ್ಟಿದ ಜನ ದಿನ ನಾವು ಫೋರ್ಟೀನ್ ದಿನ ನಾವು ಮಕ್ಕಳ ದಿನಾಚರಣೆ ಅಂತೇಳಿ ಮಕ್ಕಳ ಮಕ್ಕಳ ದಿನಾಚರಣೆ ಹುಟ್ಟಿದ ದಿನ ನಾವು ಚಿಲ್ಡ್ರನ್ಸ್ ಡೇ ಅಂತ ನಾವು ಆಚರಣೆಯನ್ನು ಕೇಳ್ತಾರೆ ಕೆಲವರು ಆ ಸಂದರ್ಭಕ್ಕೆ ನೀವು ಇದನ್ನ ಹೇಳ್ತಾ ಇದೀನಿ ನಿಮ್ಮ ಹೆಸರು ಯಾಕ್ ಬೇಡ ಅಂತ ಹೇಳಿ ಅವ್ರು ಹೇಳ್ತಾರೆ ಈ ದೇಶದಲ್ಲಿ ಈ ಮಕ್ಕಳ ಮೇಲೆ ನಾವು ನಂಬಿಕೆ ಇರಬೇಕು ಈ ಮಕ್ಕಳಲ್ಲಿ ಮಕ್ಕಳ ಯಾವ ತರದ ದ್ವೇಷ ಮನೋಭಾವ ಇರುವುದಿಲ್ಲ ಆಲ್ನಂತೆ ಮನಸ್ಸು ಅವರಿಗೆ ಜಾತಿ ಧರ್ಮ ಯಾವುದೂ ಇಲ್ಲ ಎಲ್ಲರೂ ಕೂಡ ಒಗ್ಗಟ್ಟಿಂದ ಇವತ್ತು ದೇಶದ ಮಕ್ಕಳಲ್ಲಿ ಇವತ್ತು ಶಾಲೆಗೆ ಹೋದಾಗ ನಿಮ್ಗೆ ನಿಮ್ಗೆ ಅನುಭವ ಆಗಿದೆ ನೀವು ಬಹುಶಃ ಎಸ್ ಎಲ್ ಸಿ ಹೋದಾಗ ನಿಮ್ಗೆ ನೀವು ಯಾವ ಜಾತಿ ಯಾವ ಧರ್ಮ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ ನಿಮ್ಗೆ ನನಗೂ ಗೊತ್ತಿಲ್ಲ ನಾನು ನಾನು ಅಸೆಂಬ್ಲಿ ನಿಂತ್ಕೊಳ್ಳಲು ನನಗೆ ಇನ್ನ ನನ್ನ ಜಾತಿ ಬಗ್ಗೆ ನಾನು ಚರ್ಚೆ ಮಾಡೋದವನಲ್ಲ ಸೊ ಹಂಗೆ ಹಾಲಂತೆ ಮನಸ್ಸು ಮಕ್ಕಳಿಗಿರ್ತದೆ ಇರ್ತದೆ ಈ ದೇಶ ಒಗ್ಗಟ್ಟಾಗಿರಬೇಕು ಶಾಂತಿಯಿಂದ ಇರಬೇಕು ವಿಶಾಲ ಮನೋಭಾವ ಇರಬೇಕು ಅಂತ ಅವರ ಹುಟ್ಟಿದ ಜನ್ಮವನ್ನು ಚಿಲ್ಡ್ರನ್ಸ್ ಡೇ ಅಂತ ಆಯ್ಕೆ ಮಾಡಿ ಅಂತ ಹೇಳಿ ಅವತ್ತು ಆಯ್ಕೆ ಮಾಡಿ ಇವತ್ತು ನಾವೆಲ್ಲ ಇವತ್ತು ಆಚರಣೆ ಮಾಡ್ತೇವೆ ಅವತ್ತೇ ನಮ್ಮ ಕೋಪರೇಟಿವ್ ದಿನ ಕೂಡ ನಾವು ಆಚರಣೆ ನಾವು ಮಾಡ್ತಾ ಇದ್ದೀವಿ ಹಂಗೆ ಇವತ್ತು ನಮ್ಮ ದೇಶದಲ್ಲಿ ಅವರ ಪ್ರತಿಯೊಂದು ಸಾಕ್ಷಿ ಗುಂಟೆಗಳು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಕೊಟ್ಟಂತದ್ದು ಸಂವಿಧಾನ ವ್ಯವಸ್ಥೆಗೆ ಕೊಟ್ಟಂತದ್ದು ಎಲ್ಲ ಕೂಡ ಆಮೇಲೆ ಕೈಗಾರಿಕಾ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಅಂತಾರಾಷ್ಟ್ರ ಮಟ್ಟದಲ್ಲಿ ವಿದೇಶ ನೀತಿಗಳು ಆಮೇಲೆ ಹೊರಗಡೆ ದೇಶದವರು ನಮ್ಮ ದೇಶದ ಬಗ್ಗೆ ಪ್ರಾರಂಭ ಮಾಡಿದಂತ ಒಂದು ಗೌರವ ಇವೆಲ್ಲ ಕೂಡ ಟ್ರಾನ್ಸ್ಫಾರ್ಮೇಶನ್ ಆಫ್ ಪವರ್ ಬ್ರಿಟಿಷರ್ಸ್ಗೂ ನಮಗೂ ಮಧ್ಯ ಇದ್ದಂತ ಬಹಳ ಈಸಿ ಟ್ರಾನ್ಸ್ಫಾರ್ಮೇಶನ್ ಕೂಡ ಅವರ ಗೌರವ ಅವರ ಘನತೆಗೆ ತಕ್ಕಂತೆ ಬಹಳ ಇಡೀ ವಿಶ್ವ ಅವರನ್ನ ಬಹಳ ಗೌರವದಿಂದ ಕೂಡ ಇತಿಹಾಸದಲ್ಲಿ ಇವತ್ತು ನಾವೆಲ್ಲ ನೋಡ್ಕೊಂಡು ಬಂದಿದ್ದೇವೆ ಅದಕ್ಕೆ ಇವತ್ತು ತಂಗ ನಾನು ಈ ಸಂದರ್ಭದಲ್ಲಿ ಹೇಳೋದು ಈಗ ನೀವೆಲ್ಲ ಕಷ್ಟಪಟ್ಟು ನಮ್ಮ ಸರ್ಕಾರ ತಂದಿದಿರಿ ನೀವೆಲ್ಲ ದುಡಿದಿರಿ ನಿಮ್ಮ ಪ್ರತಿಯೊಂದು ಶ್ರಮ ಕೂಡ ಈ ಸರ್ಕಾರಕ್ಕೆ ಪಾತ್ರ ಆಗಿದೆ ಅಂದ್ರೆ ಬರೀ ನೀವು ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು ನಮ್ಮ ಮತದಾರರು ವಿಶ್ವಾಸ ಹೆಚ್ಚು ನಮ್ಮ ಸರ್ಕಾರವನ್ನ ತಂದಿದ್ದಾರೆ ಇವತ್ತು ಅದೇ ಸರ್ಕಾರದ ಫೌಂಡೇಶನ್ ಇಂದ ಕರ್ನಾಟಕದಿಂದನೇ ಇವತ್ತು ಇಂಡಿಯಾ ಅಲೈನ್ಸ್ ಇಲ್ಲಿದ್ದಾನೆ ಅದು ಮತ್ತೆ ಬೆಂಗಳೂರಿನಿಂದನೇ ಪ್ರಾರಂಭ ಆಗಿದ್ದನ್ನು ಕೂಡ ನಮ್ಮ ತಲೆಯಲ್ಲಿ ಇದು ಕರ್ನಾಟಕ ಫೌಂಡೇಶನ್ ಇಲ್ಲೇ ನಮ್ಮ ಎಲ್ಲ ರಾಷ್ಟ್ರದ ನಮ್ಮ ಎಲ್ಲ ನಾಯಕರುಗಳು ಬಂದು ಇಲ್ಲೇ ಬಂದು ಅದನ್ನು ಮಾಡಿ ಇದನ್ನ ಇಂಡಿಯಾ ಒಕ್ಕೂಟ ಇಲ್ಲೇ ರಚನೆ ಆಗಿ ಅದಕ್ಕೊಂದು ಇಲ್ಲೇ ಹೆಸರು ಕೊಟ್ಟು ಅದಕ್ಕೆ ಒಂದು ಪ್ರಾರಂಭ ಮಾಡೋದು ಎಲ್ಲ ಕಡೆ ಒಳ್ಳೊಳ್ಳೆ ಶುಭ ಸೂಚನೆ ಬರ್ತಾ ಇದೆ ಆ ಬಹುಶಃ ನಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಇದು ಮಾತಾಡ್ತಾರಲ್ಲ ಅದ್ರಲ್ಲಿ ಏನು ಹೆಚ್ಚು ಕಮ್ಮಿ ಆಗಿಲ್ಲ ಅಂತಂದ್ರೆ ನಮ್ಗೆ ಜನ ಸಂಪೂರ್ಣವಾಗಿ ನಮ್ಗೆ ಆಶೀರ್ವಾದ ಮಾಡಿರ್ತಾರೆ ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ಕೂಡ ನಾನು ಇವತ್ತು ಜವಾಹರ್ಲಾಲ್ ನೆಹರು ಅವರು ಅವರು ಕಾರ್ಯಕರ್ತರಾಗಿ ಈ ದೇಶಕ್ಕೆ ದುಡ್ದಂತವ್ರು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷ ಹಾಕಿರೋ ಮುಂಚಿತ್ವಕ್ಕೆ ಮುನ್ಸಿಪಾಲಿಟಿ ಮೆಂಬರ್ ಆಗಿರೋ ಮುಂಚಿತ್ವಕ್ಕೆ ಅಧ್ಯಕ್ಷ ಆಗಿರೋ ಮುಂಚಿತ್ವಕ್ಕೆ ಆದ್ಮೇಲೆ ಕೂಡ ಪಕ್ಷದಲ್ಲಿ ದುಡ್ಕೊಂಡು ಬಂದಿರ್ತಾರೆ ಸೊ ಅದಕ್ಕೆ ನಾನು ತಮಗೆಲ್ಲ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಈಗ ನಮ್ಮ ಜಿಲ್ಲಾ ಅಧ್ಯಕ್ಷರು ಒಂದು ಕಲೆ ಕೊಡ್ತಾ ಇವತ್ತು ನಾವು ಯಾರ್ಯಾರು ಹತ್ತು ವರ್ಷ ಐದು ವರ್ಷ ಎರಡು ಟರ್ಮ್ ಆಗಿದೆ ಎಲ್ಲ ಬ್ಲಾಕ್ ಅನ್ನು ಕೂಡ ಡಿಸಾಲ್ವ್ ಮಾಡಿ ಹೊಸ ಅವಕಾಶ ಮಾಡಿಕೊಡಲಿಕ್ಕೆ ನಾವು ಕೊಡ್ತೀವಿ ನಾವು ಮಾಡಬೇಕಾಗ್ತೇವೆ ನ್ಯೂ ಬ್ಲಡ್ ಹೊಸ ರಕ್ತ ಈಗ ನಮಗೆ ಅವಶ್ಯಕತೆ ಇದೆ ಈಗ ತಾವೆಲ್ಲ ಗಮಿಸಿದೀರಿ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಾನು ಸಿದ್ದರಾಮಯ್ಯ ನಮ್ಮ ವರಿಷ್ಠರು ಮಾತಾಡುವಾಗ ಈ ವರ್ಷ ಎಷ್ಟು ಜನ ಯಂಗರ್ ಜನರೇಷನ್ಗೆ ನಾವು ಟಿಕೆಟ್ ಕೊಟ್ಟಿದ್ದೀವಿ ಅನ್ನೋದನ್ನ ಎಲ್ಲೂ ಕೂಡ ಪಿಯವರು ಗಲಾಟೆ ಮಾಡ್ಕೊಂಡಂಗೆ ಬಿಜೆಪಿಯವರ ಸುಮಾರು ಹದಿನೈದು ಜನಕ್ಕೆ ಸಿಟಿ ಮೆಂಬರ್ಸ್ಗೆ ಅವರು ಟಿಕೆಟ್ ಕೊಡಕ್ಕೆ ಆಗಲಿಲ್ಲ ಅಂತದ್ರಲ್ಲಿ ನಾವು ಎಲ್ಲೂ ಗೊಂದಲ ಇಲ್ಲದೆ ಎಲ್ಲ ಹೊಸಗಳಿಗೆ ಮುಂದಕ್ಕೆ ಹತ್ತಾರು ವರ್ಷ ರಾಜಕಾರಣ ಮಾಡಬೇಕು ಜನರ ಮಧ್ಯೆ ಹೋಗ್ಬೇಕು ಅಂತೇಳಿ ಯುವಕರನ್ನ ಆಯ್ಕೆ ಮಾಡಿ ಸಂಘಟನೆಯಲ್ಲಿದ್ದವರು ಜವಾಬ್ದಾರಿ ಮಂತ್ರಿಗಳ ಕೆಲವ್ ಮಕ್ಳಿರ್ಬೋದು ಕೆಲವೆಲ್ಲ ಅವರು ಕೂಡ ಪಕ್ಷದ ಸಂಘಟನೆ ಅಂಥವ್ರಿಗೆ ನಾವು ಹುಡುಕಿ ಒಂದ್ ಎರಡ್ ಸೀಟ್ ಮಾತ್ರ ಬೇರೆ ಪಾರ್ಟಿ ಬಂದು ದೂರ ಹೋಗಿದ್ದವ್ರನ್ನ ಕರ್ಕೊಂಡು ತಿರ್ಗ ವಾಪಸ್ ಸೀಟ್ ಕೊಟ್ಟಿದ್ ಬಿಟ್ರೆ ಮಿಕ್ಕಿದ ಎಲ್ಲ ಬಹಳ ನಿಷ್ಠೆ ಆಗಿದ್ದಂಥವ್ರಿಗೆ ನಾವು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ರು ಕೂಡ ತಾವೆಲ್ಲ ಗಮನಿಸ್ಕೊಂಡಿದೀರಿ ಇನ್ನೊಂದು ದೊಡ್ಡ ಸಂದೇಶ ನಿಮ್ಗೆ ನಾನು ಕೊಡಬೇಕು ಅಂತಂದ್ರೆ ಈಗ ನಿಮಗೆ ಒಂದು ನಾನು ಟಾಸ್ಕ್ ಒಂದನೇ ತಾರೀಕು ಆಫೀಸ್ ಕರೆಸ್ ಮೀಟಿಂಗ್ ಕರೆದಿದ್ದೀನಿ ಒಂದನೇ ತಾರೀಕಲ್ವಾ ಒಂದನೇ ತಾರೀಕು ಕೆಪಿ ಸಿ ಆಫೀಸ್ ಕರೆಸ್ ಕೊಟ್ಟಿದ್ದೀನಿ ಈಗ ಕಾಂಗ್ರೆಸ್ ಕುಟುಂಬ ಅಂತ ಹೇಳಿ ಒಂದು ಹೊಸದಾಗಿ ನಾವು ತಯಾರು ಮಾಡಬೇಕಾಗಿದೆ ಕಾಂಗ್ರೆಸ್ ಕಾರ್ಯಕ್ರಮ ಅದೇನಂದ್ರೆ ಒಂದೊಂದು ಹಳ್ಳಿಯಲ್ಲಿ ಒಂದೊಂದು ಬೂತ್ ನಲ್ಲಿ ಮೂರು ಹಳ್ಳಿ ಒಂದು ಒಂದ್ ಹಳ್ಳಿ ಐವತ್ತೈವತ್ತು ಜನ ಸದಸ್ಯರನ್ನ ಕಂಪ್ಲೀಟ್ ಆಗಿ ಐವತ್ತು ಫ್ಯಾಮಿಲಿನ ಮಾಡಬೇಕು ಮುಂದಕ್ಕೆ ಆ ಊರ್ನಲ್ಲಿ ಏನೇ ಬೂತ್ ಅಲ್ಲಿ ಕಾಗಕ್ರಮ ಕಾಲ ಮಾಡ್ಬೇಕಾದ್ರೂ ಕೂಡ ನಾವು ಐವತ್ತು ಜನ ಸೇರಿ ತೀರ್ಮಾನ ಮಾಡಿ ಯಾಕೆಂದ್ರೆ ಪಕ್ಷನ ಕೇಡರ್ ಬೇಸ್ ಪಾರ್ಟಿಯಾಗಿ ನಾವು ಪರಿವರ್ತನೆಯನ್ನು ನಾವು ಮಾಡಲಿಲ್ಲ ಅಂತಂದ್ರೆ ಈಗ ನೋಡಿ ಬಿಜೆಪಿಯವರು ಆರ್ ಎಸ್ ಎಸ್ ನೆಲ್ಲ ಉಪಯೋಗಿಸ್ಕೊಂಡ್ರು ಈಗ ನಟ ಹೇಳ್ಬಿಟ್ಟವ್ರೆ ನಮ್ಗೆ ಆರ್ ಎಸ್ ಎಸ್ ಇಲ್ಲದೆ ನಾವು ಎಲೆಕ್ಷನ್ ಮಾಡ್ತೀವಿ ಮುಂದಕ್ಕೆ ಅವ್ರು ಆರ್ ಎಸ್ ಎಸ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದಕ್ಕೆ ಈಗ ನಾನೀಗ ವ್ಯಾಖ್ಯಾನಿಕಿಗೆ ಹೋಗ್ ನಾನು ಹೋಗೋದಿಲ್ಲ ಅವ್ರ ಇಲ್ಲ ಇಲ್ಲಾಂದ್ರೆ ಸೀರೋ ಅನ್ನೋದು ಕೂಡ ಈಗ ನಾನು ಅದನ್ನ ಚರ್ಚೆ ಮಾಡೋಕ್ಕೆ ನಾನು ಹೋಗುದಿಲ್ಲ ಆಮೇಲೆ ನಾನು ನಿಧಾನವಾಗಿ ನಾನು ಮಾತಾಡ್ತೀನಿ ಆ ವಿಚಾರನ ಯಾವುದೋ ಬೇರೆ ಸಂದರ್ಭದಲ್ಲಿ ನಿಮಗೆ ಈ ಕುಣ್ಯ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಷ್ಟೇ ಎಷ್ಟೇ ದೊಡ್ಡ ಲೀಡರ್ ಆಗಿರಲಿ ಯಾರೇ ಆಗಿರಲಿ ನೀವು ಎಮ್ ಪಿ ಆಗಿರಲಿ ಎಮ್ ಎಲ್ ಎ ಆಗಿರಲಿ ಮಂತ್ರಿ ಆಗಿರಲಿ ಆಫೀಸ್ ಬೇರೆ ಆಗಿರಲಿ ಚೇರ್ಮನ್ ಆಗಿರಲಿ ನಿಮಗೆ ಈ ಜವಾಬ್ದಾರಿ ನಾನು ತೆಗೆದುಕೊಂಡು ಪಾರ್ಟಿಗೆ ನೀವು ಕಾಂಟ್ರಿಬ್ಯೂಟ್ ನೀವು ಮಾಡಲೇಬೇಕಾಗ್ತದೆ ಈ ಕುಟುಂಬನ ಬೆಳೆಸಲೇಬೇಕಾಗ್ತದೆ ನಾವು ಕೆಡರ್ ಪಿ ಎಸ್ ಪಾರ್ಟಿಯಾಗಿ ಕನ್ವರ್ಟ್ ಮಾಡಲೇಬೇಕಾಗ್ತದೆ ಕಾರ್ಯಕರ್ತರಿಗೆ ನಾವು ಶಕ್ತಿಯನ್ನ ತುಂಬ ಇದಕ್ಕೆ ನೀವೆಲ್ಲ ಸಜ್ಜಾಗಬೇಕು ಅಂತೇಳಿ ನಾನು ಈ ರಾಜ್ಯದ ಎಲ್ಲ ನಮ್ಮ ನಾಯಕರುಗಳಿಗೆ ಕಾರ್ಯಕರ್ತರಿಗೆ ನಾನು ಕರೆಯನ್ನ ಪಕ್ಷದ ಅಧ್ಯಕ್ಷರಾಗಿ ನಾನು ಕೊಡ್ತಾ ಇದ್ದೀನಿ ಇದಲ್ಲದೆ ನಾನು ಮುಖ್ಯಮಂತ್ರಿ ಮಾತಾಡಿದ್ದೀವಿ ಮುಖ್ಯಮಂತ್ರಿಗಳು ಕೂಡ ಮತ್ತು ಮಂತ್ರಿಗಳು ಫಸ್ಟ್ ಪ್ರತಿ ತಿಂಗಳು ಮುಖ್ಯಮಂತ್ರಿ ಒಂದಿನ ದಿನ ತ್ರೀ ಅವರ್ಸ್ ಕಾಂಗ್ರೆಸ್ ಆಫೀಸರ್ ಬಂದು ಕೂತ್ಕೊಂಡು ಎಲ್ಲ ಕಾರ್ಯಕರ್ತರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡುವಂತ ಕೆಲಸ ಇವತ್ತು ಅವರಿಗೆ ಟೈಮ್ ಕೊಟ್ಟು ಅವರು ಒಪ್ಪಿದ್ದಾರೆ ಆ ಸಿಸ್ಟಮ್ ಯಾವ ರೀತಿ ಸುಮ್ಮನೆ ಬಂದು ದುಂಬಿಲಲ್ಲ ಮಾಡ್ಕೊಂಡು ಹೋಗೋದಲ್ಲ ಅದಕ್ಕೆ ಒಂದ್ ಸೈಟ್ ಯಾರು ಭೇಟಿ ಮಾಡಬೇಕು ಇಡೀ ರಾಜ್ಯದ ಜನ ಮುಂಚಿತವಾಗಿ ಬರಬೇಕು ಟೈಮ್ ಫಿಕ್ಸ್ ಮಾಡ್ಕೋಬೇಕು ಅರ್ಜಿ ಕೊಟ್ಟಿರ್ಬೇಕು ಎಲ್ಲಾ ಜಿಲ್ಲೆ ಈ ತಿಂಗಳು ಸಿಕ್ಲಿದೆ ಅಂದ್ರೆ ನೆಕ್ಸ್ಟ್ ಮಂತ್ ಅವ್ರಿಗೆ ಅವಕಾಶ ರೀತಿ ಅದಕ್ಕೆ ಒಂದು ಸಿಸ್ಟಮ್ ಇಬ್ರು ಆಫೀಸ್ನ ಅದಕ್ಕೆ ವರ್ಕಿಂಗ್ ಪ್ರೆಸಿಡೆಂಟ್ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ ಆ ಸಂಬಂಧಪಟ್ಟಂತೆ ಅವರು ಕೂಡ ನೋಡ್ಕೊಳ್ಬೇಕು ಒಂದ್ ಜಾಗದಲ್ಲಿ ಬಂದು ಕೂತ್ಕೊಂಡು ಅಲ್ಲೇ ಅಲ್ಲೇರೋ ಬೆಂಗಳೂರಲ್ಲಿ ಬರೋ ಆಫೀಸ್ ಆಮೇಲೆ ಯಾರಾದ್ರೂ ಬಂದು ಭೇಟಿ ಮಾಡ್ತಾರೆ ಅವ್ರನ್ನೆಲ್ಲ ಮೆಂಬರ್ಶಿಪ್ ಕೂಡ ಆ ಅರ್ಜಿಲಿ ಎಂಟ್ರಿ ಆಗಿರಬೇಕು ಕೂಡ ಎಂಟ್ರಿ ಆಗಿರ್ಬೇಕು ಮೆಂಬರ್ಶಿಪ್ ಎಂಟ್ರಿ ಆಗದೆ ಚಿಕ್ಕಪ್ಪನ ಮಗ ಮಾಡೋನೇ ಅಂತ ಹೇಳಿ ಕರ್ಕೊಂಡು ಭೇಟಿ ಅಲ್ಲ ಪ್ಯೂರ್ಲಿ ಕಾರ್ಯಕರ್ತರು ಬೂತ್ ಕಾರ್ಯಕರ್ತ ಇರ್ಬೋದು ರಾಜ್ಯ ಮಟ್ಟದ ಕಾರ್ಯಕರ್ತರು ಅವರು ಬಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಒಂದು ಸಪ್ರೇಟ್ ಸಿಸ್ಟಮ್ ಕೂಡ ಮಾಡ್ತೀವಿ ಅದೇ ರೀತಿ ಮಂತ್ರಿಗಳು ಕೂಡ ಮಂತ್ರಿಗಳು ಕೂಡ ಒಂದು ಟೀಮೇ ಆಫೀಸ್ ಟೀಮೇ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ ಅವ್ರ ಆಫೀಸ್ ಯಾವತ್ತ ಬರ್ತಾರೆ ಅಂತ ಅವರು ಒಂದು ವಾರ ಮುಂಚಿತವಾಗಿ ಟೈಮ್ ಕೊಡ್ಬೇಕು ವಾರ ಮುಂಚಿತವಾಗಿ ಅನೌನ್ಸ್ಮೆಂಟ್ ಮಾಡ್ತೀವಿ ನೀವು ಕೂಡ ಮೂರ್ ದಿನ ಮುಂಚಿತವಾಗಿ ಬಂದು ಭೇಟಿ ಮಾಡ್ಬೇಕು ಅಂತ ರಿಜಿಸ್ಟರ್ ಮಾಡ್ಕೋಬೇಕು ಅವರು ಬಂದು ಬೆಳಗ್ಗೆ ಸಾಯಕಲ್ ಕೂತ್ಕೊಂಡು ಹೋಗ್ಬೇಕು ಅವ್ರು ಬಂದಾಗ ಬರೀ ಆಫೀಸ್ ಮಾತ್ರ ಸುತ್ತ ಕೂತ್ಕೊಂಡು ಎಮ್ ಎಲ್ ಎಗಳು ಸುತ್ತ ಕೂತ್ಕೊಂಡು ಸಾರ್ವಜನಿಕರಿಗೆ ಯಾರು ಭೇಟಿ ಮಾಡೋಕ್ಕಿಲ್ಲದ ಈಗ ನನಗೇನೆ ನನಗೆ ಬಹಳ ಮುಜುಗರಾಗ್ತದೆ ಕಾರ್ಯಕರ್ತರು ಎಷ್ಟೆಷ್ಟೋ ದೂರದಿಂದ ಬರ್ತಾರೆ ಚೀಫ್ ಜಿನಿಸ್ಟರ್ ಬರ್ತಾರೆ ನಾವೆಲ್ಲರೂ ನೋಡಕ್ ಆಗಲ್ಲ ಯಾರೋ ದೊಡ್ಡ ಸೂಟು ಕೂಟ್ ಹಾಕೊಂಡಿರೋ ಮುಂಚೆದಾಗ ನಾವು ಕರಿತೀವಿ ದೊಡ್ಡ ದೊಡ್ಡ ಖಾದಿ ಬಟ್ಟೆ ಹಾಕೊಂಡಿರೋ ದೊಡ್ಡ ಕರಿತೀವಿ ಇವೆಲ್ಲ ನಮಗೆ ಅನುಭವ ಆಗಿದೆ ನಮ್ಮ ಒತ್ಕೊಂಡು ಬಂದು ವಿಧಾನಸೌಧ ಒಳಗಡೆ ಕೊಂಡ್ಸೋನ ಒಬ್ರು ನಾವು ಮಾತಾಡುದಿಲ್ಲ ನಮ್ಮ ನಮ್ ನಮ್ಮ ನಮ್ ಬಿಎಗಳು ಕೋರ್ಟ್ ಹಾಕೊಂಡು ಹೇಗೆ ಜಾಸ್ತಿ ಆಯ್ತು ನಿನ್ ನೀನು ನೀನ್ ನನ್ ಗೊತ್ತಿರೋ ನಾನು ಹೇಳ್ತಾ ಇದೀನಿ ನೀನೇ ಹೇಳ್ತಾ ಇದ್ದೀರ ಸೊ ನಮ್ ಗನ್ಮೇನು ನಮ್ಮ ಪಿ ಕೂಡ ಇದಕ್ಕೆ ರೆಡಿ ಆಗಿಬಿಡ್ತಾರೆ ಯಾರು ಕೋರ್ಟು ಬರ್ಟ್ ಹಾಕೊಂಡು ಬಟ್ಟೆ ಚೆನ್ನಾಗಿರ್ತಾರೆ ಅವನೇ ಕರ್ಕೊಂಡು ಬಂದಿ ಆನೆ ನಾನೇ ಕೂಡ ಅವ್ರನ್ನೇ ಕುಡಿಸ್ತದೆ ಇವೆಲ್ಲ ಕೂಡ ನನಗೆ ಅನುಭವ ಆಗಿದೆ ಇದನ್ನೆಲ್ಲ ನಾವು ಮಾಡ್ಬೇಕು ಇನ್ನ ನಾಲ್ಕು ವರ್ಷ ಇದೆ ಈ ಸರ್ಕಾರ ನಾಲ್ಕು ವರ್ಷದ ಸರ್ಕಾರ ಅಲ್ಲ ಹತ್ತು ವರ್ಷದ ಸರ್ಕಾರ ಅದಕ್ಕೆ ನಾವೆಲ್ಲ ತರದ ಪ್ಲಾನ್ ಅನ್ನ ಈಗಿಂದಲೇ ಹಾಕಬೇಕು ಅದಕ್ಕೆ ನಾವು ಎಲ್ಲದಕ್ಕೂ ಕೂಡ ನಾವು ತಯಾರು ಮಾಡ್ಬಿಟ್ಟು ಒಂದು ಫೌಂಡೇಶನ್ ಹಾಕ್ ಇದಲ್ಲೇ ಎಲ್ಲರಿಗೂ ನಾನು ಹೇಳಿದೀನಿ ನಾನು ಮಾತಾಡಿದೆ ಫಸ್ಟ್ ಪ್ರಯಾರಿಟಿ ಕಾಂಗ್ರೆಸ್ ದೇವಸ್ಥಾನ ಇದು ದೇವಸ್ಥಾನ ಈಗ ರೆಡ್ಡಿಗೂ ಮಾತಾಡಿದ್ದೀನಿ ಬೆಂಗಳೂರು ಸಿಟಿ ಆಫೀಸ್ ಕೂಡ ಅಲ್ಲಿ ಹೊಸ ಕಟ್ಟಕ್ಕೆ ಪ್ರಾರಂಭ ಮಾಡ್ತೀವಿ ಅಲ್ಲಿ ರೆಸ್ಟ್ ಹೌಸ್ ರೋಡ್ ಇರೋ ಆಫೀಸ್ ಕೂಡ ಈಗ ಒಳದ ಕಟ್ಟಕ್ಕೆ ಮಾಡಿದ್ವಿ ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕೂಡ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಫೌಂಡೇಶನ್ ಹಾಕಿ ಪ್ಲಾನ್ ಹಾಕಿ ಇದು ಅದಕ್ಕೆ ಇಡೀ ರಾಜ್ಯದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಮಿನಿಸ್ಟ್ರು ಎಂ ಎಲ್ ಎಕೌಂಟಬಿಲಿಟಿ ತಗೊಂಡು ಆ ಕೆಲಸವನ್ನ ಮಾಡಬೇಕು ಅದಕ್ಕೆಲ್ಲ ಕೂಡ ಸಜ್ಜಾಗಬೇಕು ಈಗ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಪ್ರಾರಂಭ ಮಾಡಿದ್ದಾರೆ ನಾನು ಮಾದೇವ ಉಪುಂಗೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ದು ನೀನ್ ಮಾಡಲಿಲ್ಲ ಅಂದ್ರೆ ನೋಡಪ್ಪ ನೀನು ಬೇರೆ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗಿದೆ ಅಂತ ಮಾದೇವ ಉಪಮ್ ಹೇಳಿ ಜಾರ್ಜ್ ಕೂಡ ಈಗಾಗಲೇ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ ಬೇರೆಯವರು ಕೂಡ ಕೆಲವರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಬೇಕು ಇಷ್ಟು ಮಾತ್ರ ಹೇಳಿ ಇನ್ನು ಬೇರೆ ವಿಚಾರ ನೆಕ್ಸ್ಟ್ ಟೈಮ್ ಮಾತಾಡೋಣ ಈ ಮಧ್ಯಾಹ್ನ ಮೂರು ಗಂಟೆಗೆ ಎಲ್ಲದು ನಮಗೆ ಝೂಮ್ ಮೀಟಿಂಗ್ ಇದೆ ಲೋಕಲ್ ಬಾಡಿ ಎಲೆಕ್ಷನ್ ಸಂಬಂಧ ನೀವು ಅಷ್ಟೇ ಅಲ್ಲಿ ತೆಗೆದುಕೊಂಡು ಏನಾಗಿದೆ ಬೆಂಗಳೂರು ನಗರದಲ್ಲಿ ಮತ್ತು ಎಲ್ಲೆಲ್ಲಿ ಓಟ್ ಲಿಸ್ಟ್ ಇಟ್ಕೊಂಡು ಬರೀ ಕ್ಯಾಂಡಿಡೇಟ್ ಬಿಡಬೇಕು ಹೋಗಬೇಡಿ ಕೆಲವರೆಲ್ಲ ಏ ನಾನು ಬಿಟ್ಬಿಟ್ಟು ಎಲ್ಲೂ ಹೋಗಬಾರ್ದು ಮಾಡಬಾರ್ದು ಅಂತ ಕಂಡೀಷನ್ ಅವೆಲ್ಲ ಇಲ್ಲ ಅವ್ರ ಅವ್ರೆ ಹೋಗ ಆಗ್ತದ ಅವ್ರು ಹೋಗ್ಬಿಡ್ಬೇಕು ನೀವು ಹೋಗಿ ಓಟರ್ ಇಷ್ಟ ಅವ್ರ ಮನೆ ಬಾಗಿಲಿಗೆ ಕ್ಯಾಂಡಿಡೇಟ್ ಗಳ ಮನೆ ಬಾಗಿಲಿಗೆ ಹೋಗಿ ಹುಡುಕಿ ಅವ್ರ ನಮಸ್ಕಾರ ಹೇಳಿ ಅವ್ರ ಕರ್ಕೊಂಡು ಬಂದು ವೋಟ್ ಹಾಕ್ಸಿ ನಮ್ಮ ಕ್ಯಾಂಡಿಡೇಟ್ ನಾವ್ ಗ್ರಾಜ್ ಪಾರ್ಸಿನ ಕಳೆದ ಮೂರ್ನಾಲ್ಕ ಐದ ಚುನಾವಣೆಯಿಂದ ಯಾವ್ದು ಕೂಡ ನಾವ್ ಗೆದ್ದಿಲ್ಲ ಆದ್ರೆ ಮತ್ತೆ ಮೊನ್ನೆ ನಾವು ಇತಿಹಾಸ ಸೃಷ್ಟಿ ಮಾಡಿದೀವಿ ಈಗ ಪುಟ್ಟಣ್ಣ ಬಂದು ನಮ್ಗೆ ಸೇರ್ಕೊಂಡ್ಮೇಲೆ ನಾವು ಪುಟ್ಟಣ್ಣ ಗೆದ್ದಿದ್ದಾರೆ ಇವತ್ತು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೂ ನಿಂತಿದ್ದಾರೆ ನಿಂತುಕೊಂಡು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೂ ಎಲೆಕ್ಷನ್ ಆರು ಸೀಟ್ ಎತ್ತ ಮಾತ್ರ ನಮ್ಗೆ ಅಪ್ಪ ರೋಲ್ಸ್ ಅಲ್ಲಿ ನಮ್ಗೆ ಮೆಜಾರಿಟಿ ಬಂದು ನಮ್ಮ ಬಿಲ್ ಗಳೆಲ್ಲ ಪಾಸ್ ಆಗ್ಲಿಕ್ಕೆ ನಮ್ಗೆ ಅವಕಾಶ ಆಗ್ತದೆ ಇದಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳಿ ತಮ್ಮ ಕ್ಲಾಸಿಸಿ ನನ್ನ ಮುಗಿಸ್ ನಮಸ್ಕಾರ